ಬೆಳ್ತಂಗಡಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಸರ್ಕಾರ ಹೊರಡಿಸಿದಂತಹ ಗಡಿಪಾರು ಆದೇಶವನ್ನು ರದ್ದು ಮಾಡಬೇಕು ಅಂತ ಹೇಳಿ ಸೌಜನ್ಯಪರ ಹೋರಾಟಗಾರರು ಪೊಲೀಸ್ ಠಾಣೆಗಳ ಮುಂದೆ ಪ್ರತಿಭಟನೆ ಮಾಡಿರುವಂಥದ್ದೇನಿದೆ ಅದೇನು ಸಂವಿಧಾನ ಬಾಹಿರವಾದಂಥದ್ದಲ್ಲ ಅಥವಾ ನಡೆಸಲೇಬಾರ್ದಂತಹ ಒಂದು ಪ್ರತಿಭಟನೆ ಏನಲ್ಲ. ಪೊಲೀಸ್ನವರು ಅದರ ಮೇಲೆ ತೋರಿಸಿದಂತಹ ಒಂದು ದರ್ಪ ಇರ್ಬೋದು, ಧಾರ್ಷ್ಟ್ಯ ಇರ್ಬೋದು, ಪ್ರತಿರೋಧ ಏನಿದೆ ಅದು ಸಂವಿಧಾನ ಬಾಹಿರವಾಗಿರುವಂಥದ್ದು. ಈಗ ಕೇಳಬಾರ್ದನ್ನೇನು ಕೇಳ್ತಾ ಇಲ್ಲ ಅವರು. ಸುಮೋಟೋ ದೂರನ್ನು ದಾಖಲಿಸ್ಕೊಳ್ಳುವಂಥ ಅಗತ್ಯ ಏನಿದೆ ಹೋರಾಟಗಾರರ ಮೇಲೆ? ಅವರೇನು ಕಲ್ಲು ತೂರಾಟ ಮಾಡಿದ್ರ, ಅಥವಾ ಬೆದರಿಕೆಗಳನ್ನ ಹಾಕಿದ್ರ, ಅಥವಾ ಆತ್ಮಾಹುತಿ ಮಾಡ್ಕೊತೀವಿ ಅಂತ ಏನಾದರೂ ಹೇಳಿದ್ರ, ಅಥವಾ ಕರ್ತವ್ಯಕ್ಕೆ ಏನಾದರೂ ಚ್ಯುತಿ ತಂದುಬಿಟ್ರ? ಅವ್ರ ಪಾಡಿಗೆ ಅವರು ಧರಣಿಯನ್ನು ಮಾಡ್ತಾರೆ, ಹೋಗ್ತಾರೆ. ಆದರೆ ದಮನ ಮಾಡುವಂಥದ್ದು, ಅವರ ಧ್ವನಿಯನ್ನು ದಮನ ಮಾಡಲಿಕ್ಕೆ ಹೊರಡುವಂಥದ್ದು ಮತ್ತೇನನ್ನೋ ಹೇಳುತ್ತೆ, ಮತ್ತು ಯಾರನ್ನೋ ಪ್ರತಿನಿಧಿಸ್ತಾ ಇರುತ್ತೆ. ಇದೆಲ್ಲ ಒಂದು ಪ್ರಯಾಸಗಳನ್ನ ನೋಡಿದ್ರೆ ಅನಿಸ್ಬೇಕಾಗಿದ್ದಿಷ್ಟೇ, ಒಬ್ಬ ಸಮಚಿತ್ತದಲ್ಲಿರುವಂತಹ ವ್ಯಕ್ತಿ ಅಥವಾ ಯಾರೇ ಆಗಿರಲಿ, ಹೋರಾಟದಲ್ಲಾದರೂ ಇರಲಿ ಅಥವಾ ಅದರ ವಿರುದ್ಧವಾಗಿ ಆದರೂ ಇರಲಿ ಅಥವಾ ನಿರ್ಲಿಪ್ತನಾಗಿ ಆದರೂ ಇರಲಿ, ಮನಸ್ಸಾಕ್ಷಿ ಅಂತ ಹೇಳುವಂಥದ್ದೇನಾದ್ರು ಇರೋದೇ ಆದರೆ ಅವ್ರಿಗೆ ಅನಿಸೋದೇನು ಅಂತಂದರೆ, ಇವರೇ ಏನಕ್ಕೆ ಇಷ್ಟೊಂದು ರಿಯಾಕ್ಟಿವ್ ಆಗಿದ್ದಾರೆ, ಯಾಕೆ ಇಷ್ಟೊಂದು ಪ್ರತಿರೋಧವನ್ನು ಒಡ್ತಾ ಇದ್ದಾರೆ, ಯಾವ ಕಾರಣಕ್ಕೋಸ್ಕರ, ಇಲ್ಲಿ ಯಾರು ಬಹಳ ಪ್ರಭಾವಿಗಳು ಇದ್ದಾರೆ ಅಂತ ಹೇಳುವಂಥದ್ದನ್ನು ಹೆಜ್ಜೆ ಹೆಜ್ಜೆಗೂ ಕೂಡ ಸಾಬೀತು ಮಾಡ್ತಾ ಇರುವಂಥದ್ದು. ಮತ್ತು ಇವರೆಲ್ಲ ಹೇಳ್ತಾರಲ್ಲ ಕೆಲವರೆಲ್ಲ, ಇದೊಂದು ಷಡ್ಯಂತ್ರ, ಸರ್ಕಾರದಲ್ಲಿರುವಂಥವರೇ ಇದನ್ನು ಮಾತಾಡೋಕ್ಕೆ ಶುರು ಮಾಡಿದ್ರೆ ಹೇಗೆ? ಸರ್ಕಾರವೇ ಎಸ್ ಐ ಟಿಯನ್ನು ಮಾಡಿಬಿಟ್ಟು ಎಸ್ ಐ ಟಿಗೆ ಕೆಲಸ ಮಾಡಲಿಕ್ಕೆ ಬಿಡದೇನೆ ಸರ್ಕಾರ ನಡೆಸುವಂತಹ ನಮ್ಮ ಪ್ರತಿನಿಧಿಗಳು, ಅದರಲ್ಲೂ ಮೇಲ್ಮಟ್ಟದಲ್ಲಿರುವಂಥವರು, ನನಗೆ ಗೊತ್ತಿತ್ತು ಇದೊಂದು ಖಾಲಿ ಬಾಕ್ಸ್ ಅಂದ್ಬಿಟ್ರೆ ಕಷ್ಟ, ಒಳ್ಳೆಯದಲ್ಲ ಅದು, ಒಳ್ಳೆಯ ಮಾತಲ್ಲ ಅದು, ಶ್ರೇಯಸ್ ತರುವಂಥದ್ದಲ್ಲ ಸರ್ಕಾರಕ್ಕೆ. ಎಸ್ ಐ ಟಿ ಮಾಡುತ್ತಲ್ಲ ಕೆಲಸ, ನಾವೇ ಎಸ್ ಐ ಟಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಎಸ್ ಐ ಟಿ ಯಾಕೆ ಮಾಡಬೇಕು? ಇದು ಒಂದು ಒಬ್ಬ ನಾಗರಿಕನಿಗೆ ಹುಟ್ಟುವಂತಹ ಒಂದು ಪ್ರಶ್ನೆ. ಹಾಗಾಗಿ ಬೆಳ್ತಂಗಡಿಯಲ್ಲಿ ನಡೆದಿರುವಂಥದ್ದನ್ನು ನಾವು <clears throat> ಸಮರ್ಥಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅವ್ರು ಏನಕ್ಕೆ ಬಂದಿದ್ದರು ಅದನ್ನು ಎಸ್ ಐ ಟಿ ನೋಡುತ್ತೆ ಅಥವಾ ಕೋರ್ಟ್ ನೋಡ್ಕೊಳ್ಳುತ್ತೆ. ಆದರೆ ಅವ್ರ ಮೇಲೆ ಕೇಸ್ ಹಾಕ್ಲಿಕ್ಕೆ ನೋಡೋದು, ಸುಮೋಟೋ ದೂರು ದಾಖಲಿಸ್ಕೊಳ್ಳುವಂಥದ್ದು ಅಂದರೆ ಅಲ್ದಾಡಲಿ ಆಮೇಲೆ ತಣ್ಣಗಾಗ್ತಾರೆ ಅಂತ ಹೇಳುವಂಥದ್ದು ಇದೆಯಲ್ಲ, ಇದು ಹಳೇ ಸ್ಟ್ರಾಟಜಿ, ಇದು ಇದು ತುಂಬ ಹಳೆ ಸ್ಟ್ರಾಟಜಿ. ಒಂದು ಐದಾರು ಸಲ ಪೊಲೀಸ್ ಸ್ಟೇಷನ್ನಿಂದ ಕೋರ್ಟು, ಕೋರ್ಟಿಂದ ಪೊಲೀಸ್ ಸ್ಟೇಷನ್ನು ಅಲ್ದಾಡಿದ್ರೆ ಬೇಲು ಮತ್ತೊಂದು ಮರದೊಂದು ಅಂತ ಪರದಾಡೋಕ್ಕೆ ಶುರು ಮಾಡಿಬಿಟ್ರೆ ಯಾವನ್ ಬೇಕು ಈ ಹೋರಾಟ ಅಂತ ಅನಿಸುತ್ತೆ.
ಅದು ನಮ್ಮ ಈ ಪ್ರಜಾಪ್ರಭುತ್ವದಲ್ಲಿರುವಂತಹ ಒಂದು ಅವಿಭಾಜ್ಯವಾದಂತಹ ಒಂದು ಅಂಗ, ಹೋರಾಟಕ್ಕಿರುವಂತಹ ಅಂಟ್ಕೊಂಡಿರುವ ಶಾಪ. ಇದನ್ನೇ ಮಾಡ್ತಾ ಬರ್ತಾ ಇದು ಬ್ರಿಟಿಷ್ ಕಾಲದ ಆಡಳಿತ ಇನ್ನೂ ತೊಲಗಲಿಲ್ಲ ಅಂತ ಹೇಳೋದನ್ನು ನಮ್ಮ ಜೀವಂತವಾಗಿ ಇಡ್ತಾ ಬರುತ್ತೆ. ಪ್ರಜಾಪ್ರಭುತ್ವದಲ್ಲಿ ಇದೊಂದು ಈ ಬ್ರಿಟಿಷರು ಕೊಟ್ಟು ಹೋಗಿರುವಂತಹ ಒಂದು ಬಳುವಳಿ ಇದು. ಇವ್ರನ್ನ ಹಿಡಿದು ಹಿಡಿದು ಒಳಗಡೆ ಆಗ್ತಾಯಿದ್ರೆ ಅವರು ತಣ್ಣಗಾಗ್ತಾರೆ ಅಥವಾ ಒಂದಿಷ್ಟು ನಿಷ್ಕ್ರಿಯರಾಗ್ತಾರೆ, ಬಾಯಿ ಮುಚ್ಕೊಂಡ್ಬಿಡ್ತಾರೆ ಅಂತ ಹೇಳುವಂಥದ್ದು ಇದೆಯಲ್ಲ, ಅದನ್ನು ಮೊದಲು ಕಲ್ಯಾಣ ರಾಷ್ಟ್ರ ಅಲ್ಲಿ ನಡೆಸುವಂಥ ರಾಜ್ಯದ ಸರ್ಕಾರಗಳು ಇದನ್ನು ಬಿಡಬೇಕು, ಈ ಚಾಳಿಯನ್ನು ಬಿಡಬೇಕು. ಯಾರನ್ನ ನೀವು ಒಳಗೆ ಹಾಕ್ತಿರುವಂಥದ್ದು? ಏನು ದೇಶಕ್ಕೆ ಮಾರಕನ ಮಾರಕವಾಗಿರುವಂತಹ ಶಕ್ತಿಗಳ ಇವರೆಲ್ಲ. ಒಬ್ಬ ಹೆಣ್ಣು ಮಗುವಿನ ಸತ್ತೋಗಿರುವ, ಅತ್ಯಾಚಾರಕ್ಕೊಳಗಾಗಿರುವ, ಧ್ವನಿಯು ಹುದುಗಲ್ಪಟ್ಟಿರುವಂತಹ ಮಕ್ಕಳು, ಮಹಿಳೆಯರ ಪರವಾಗಿ ಒಂದಿಷ್ಟು ಜನ ಮಾತಾಡ್ತಿದ್ದಾರೆ. ಅದನ್ನು ಕೇಳಿಸ್ಕೊಳ್ಬೇಕಾದಂತಹ ಸಮಯ ಸರ್ಕಾರದ್ದು, ಕೇಳಿಸ್ಕೊಳ್ಬೇಕಾದ ಸಂಯಮ ಸರ್ಕಾರಕ್ಕಿರಬೇಕು. ಸೌಜನ್ಯಳ ಒಂದು ಹೋರಾಟದಲ್ಲಿ ಭಾಳಷ್ಟು ವಿಚಾರಗಳು ಇನ್ನೂ ಲೈವ್ ಆಗಿ ಇದ್ದಾವೆ. ಅದ್ರ ಬಗ್ಗೆ ಭಾಳಷ್ಟು ದಿನಗಳ ಇನ್ನಷ್ಟು ದಿನ ಮಾತಾಡಬೇಕಾದಂಥದ್ದು, ಮೌನವನ್ನು ಮುರಿಬೇಕಾದಂಥದ್ದು ಈ ದೇಶದಲ್ಲಿ ಇದೆ. ಮೌನಕ್ಕೆ ಜಾರುವಂಥದ್ದು ಆಗಬೇಕಾಗಿಲ್ಲ, ಅಥವಾ ಮೌನಕ್ಕೆ ತರುವಂಥ ಕೆಲಸವನ್ನು ಸರ್ಕಾರಗಳು ಮಾಡದಿರೋದು ಒಳ್ಳೆಯದು. ಇದು ಎಲ್ಲೋ ಒಂದು ಕಡೆ ಗೆದ್ದುಬಿಡ್ತೀವಿ ಅಂತ ಹೇಳುವಂಥದ್ದಲ್ಲ, ಮೌನ ಮುರಿಬೇಕಾಗ್ತದೆ. ಮೌನ ಎಲ್ಲರೂ ಮುರಿದೇ ಮುರಿತಾರೆ. ಇಲ್ಲಿ ಕೆಲವರಿಗಾದರೂ ನ್ಯಾಯವನ್ನು ದೊರಕಿಸಿದರೆ ಸ್ವಲ್ಪ ತೃಪ್ತಿಕರವಾಗಿ ತೃಪ್ತಿಕರವಾಗಿ ಇರುವಂಥದ್ದು. ಇಲ್ಲಿ ಏನೇನೂ ನಡೆದಿಲ್ಲ, ಎಲ್ಲವೂ ಷಡ್ಯಂತ್ರ ಅಂದ್ಬಿಟ್ರೆ ಹಾಗಾದರೆ ಯಾರು ಷಡ್ಯಂತ್ರ ಪ್ರಾರಂಭ ಮಾಡಿದವರು ಅಂತ ಬೇಕಲ್ಲ. ಇದನ್ನು ಆ ಕಾಲದಿಂದಲೂ ಆ ಷಡ್ಯಂತ್ರ ನಡೀತಾ ಇದೆಯಾ? ಒಂದು ಅರುವತ್ತು ಎಪ್ಪತ್ತು ವರ್ಷದಿಂದನೂ ಯಾರು ಷಡ್ಯಂತ್ರ ಮಾಡ್ತಿದ್ದಾರೆ ಇದುವರೆಗೆ, ಇಲ್ಲಿವರೆಗೆ? ನಾವು ಊಟಕ್ಕಿಂತ ಮೊದಲಿಂದನೂ ಈ ಪ್ರಕರಣಗಳಿದ್ದಾವೆ, ಚಾಲ್ತಿಲಿದ್ದಾವೆ. ಹಾಗಾಗಿ ಇದನ್ನು ಎಲ್ಲೋ ನಿನ್ನೆ ಮೊನ್ನೆ ಯಾರೋ ಷಡ್ಯಂತ್ರ ಮಾಡಿಬಿಟ್ಟಿದ್ದಾರೆ, ಧರ್ಮ ಹೊಡಿಲಿಕ್ಕೆ ಬಂದುಬಿಟ್ಟಿದ್ದಾರೆ, ಈ ಮಾತುಕತೆಗಳು, ಈ ಸೌಕಲು ಮಾತುಕತೆಗಳನ್ನು ಬಿಡಬೇಕು. ಸಾಧ್ಯವಾದರೆ ಅದ್ರ ಬಗ್ಗೆನೂ ತನಿಖೆನೇ ಮಾಡಿ. ತನಿಖೆ ಒಂದೇ ಉತ್ತರ ಆಗಬೇಕಿಲ್ಲಿ. ನಾವು ಪದೇ ಪದೇ ಕೇಳ್ಕೊಳ್ತಾ ಇದ್ದಿದ್ದು ಈ ಪೊಲೀಸ್ ಇಲಾಖೆನ ಬಿಟ್ಬಿಡಿ ಆ ಕಡೆ, ಒಬ್ಬರು ಹಿರಿಯ ನ್ಯಾಯಾಧೀಶರನ್ನು ಇದಕ್ಕೆ ನಿಯೋಜಿಸಿ ಅವರ ನಿರ್ದೇಶನದಲ್ಲೇ ಈ ಒಂದು ತನಿಖೆಗಳು ನಡೆಯಲಿ, ಅವ್ರು ಕೊಡಲಿ ಮೊದಲು ಒಂದು ರಿಪೋರ್ಟನ್ನು ಅಂತ ನಾವು ಕೇಳ್ತಾ ಬಂದ್ವಿ. ಅದನ್ನು ಯಾಕೆ ಮಾಡ್ತಿಲ್ಲ? ಅದನ್ನ ಯಾಕೆ ಮಾಡ್ತಿಲ್ಲ? ಹಾಗಾಗಿ ಇಲ್ಲಿ ಸೌಜನ್ಯಗಳಿಂದ ಪ್ರಾರಂಭವಾದದ್ದು ಭಾಳಷ್ಟು ವಿಚಾರಗಳನ್ನು ಹೊರಗಾಗ್ತಾನೆ ಬಂದಿದೆ. ಎಸ್ ಐ ಟಿ ಮಾಡುತ್ತೆ.